ಹಾಯ್ ವೀಕ್ಷಕರೇ, ನಾನು ನಿಮ್ಮ fertility specialist doctor Anitha Manoj. ಇವತ್ತು ನಾವು ಮಾತಾಡೋಣ ಎಂಬ್ರಿಯೋ ಟ್ರಾನ್ಸ್ಫರ್ ಆದಮೇಲೆ ಏನೇನು ಮಾಡ್ಬೋದು, ಏನೇನು ಮಾಡಬಾರ್ದು ಅಂತ. ತುಂಬ ಜನಕ್ಕೆ ಇದೇ ಪ್ರಶ್ನೆ ಇರುತ್ತೆ. ಸೊ ಅವರು ಆಲ್ರೆಡಿ ಆಗಿರೋರ ಹತ್ರನೋ, ಇಲ್ಲ ಪಕ್ಕದ ಪೇಷಂಟ್ಸ್ ಹತ್ರ ಕೇಳೋದು, ಇಲ್ಲ ನೈಬರ್ಸ್ ಹತ್ರ ಕೇಳೋದು, ಈ ಥರ ತುಂಬ ಕೇಳ್ಕೊತಾ ಇರ್ತಾರೆ. ಅದಕ್ಕಿಂತ ನಾನೇ ಹೇಳ್ತೀನಿ ಏನು ಮಾಡ್ಬೋದು, ಏನು ಮಾಡಬಾರ್ದು ಅಂತ. ಸೊ ಮೇಯ್ನಾಗಿ 4 ಥಿಂಗ್ಸ್ ಮೇಲೆ ಕಾನ್ಸಂಟ್ರೇಷನ್ ಕೊಡಬೇಕು. ಒಂದು, ನಾವು ಏನು ತಿಂತಿದ್ದೀವಿ, ಫುಡ್ಡು, ಆಹಾರ, ಮತ್ತು ನಮ್ಮ ಆ್ಯಕ್ಟಿವಿಟೀಸು, ಫ್ಲೂಯಿಡ್ಸು, ಮತ್ತು ಎಕ್ಸಸೈಸು, ಏನೇನು ಮಾಡಬಾರ್ದು ಅಂತ, ಆ್ಯಂಡ್ ಹ್ಯಾಬಿಟ್ಸು. ಸೊ ಇವೆಲ್ಲದ್ರ ಮೇಲೆ ಧ್ಯಾನ ಕೊಡಬೇಕಾಗತ್ತೆ. ಫಸ್ಟ್ ಥಿಂಗ್ is rest. ಅಂದರೆ ಎಂಬ್ರಿಯೋ ಟ್ರಾನ್ಸ್ಫರ್ ಆದಮೇಲೆ ಸಾಕಷ್ಟು ರೆಸ್ಟ್ ತಗೋಬೇಕು. ಹಾಗಂತ ಬೆಡ್ ರಿಡನ್ ಆಗಿರಬೇಕು ಅಂತ ನಾವು ಯಾರೂ ಹೇಳೋದಿಲ್ಲ. ನಾರ್ಮಲ್ ಕೆಲಸಗಳು ಮನೇಲಿ ಮಾಡ್ಕೋಬೋದು, ಬಟ್ ನಾರ್ಮಲ್ ಕೆಲಸಗಳು ಮಾತ್ರ ಹೆವಿ ವರ್ಕ್ ಮಾಡೋದು, ಹೆವಿ ಎಕ್ಸಸೈಸಸ್ ಮಾಡೋದು ಈ ಥರ ಮಾಡಬಾರ್ದು. ರೊಟೀನ್ ವರ್ಕ್, ನಾರ್ಮಲಾಗಿ ಓಡಾಡ್ಕೊಂಡಿರೋದು, ನಾರ್ಮಲ್ ವಾಕಿಂಗು ಇದೆಲ್ಲ ಧಾರಾಳವಾಗಿ ಮಾಡ್ಬೋದು. ಆ್ಯಂಡ್ then food ವಿಷಯದಲ್ಲಿ ಬಂದಾಗ more of fresh fruits and vegetables, pesticides, chemicals ತುಂಬ ಬಳಸಿ ಬೆಳೆಸಿರುವಂತಹ ಆಹಾರ ಪದಾರ್ಥಗಳನ್ನು ತಗೋಬೇಡಿ. ಹಾಗೂ ತಗೋಬೇಕಂದ್ರೂ ಚೆನ್ನಾಗಿ ವಾಶ್ ಮಾಡಿ ತೊಳೆದು ನೀಟಾಗಿ ಅವನ್ನ ಬಳಸ್ರಿ. More of protein rich food ತೊಗೋಬೇಕಾಗತ್ತೆ. ಅಂದರೆ ವೆಜಿಟೇರಿಯನ್ಸ್ ಅಂದರೆ ಸ್ಪ್ರೌಟ್ಸ್, ಮೊಳಕೆ ಕಾಳುಗಳು, ಮತ್ತು milk and milk products like paneer, cheese, then ಹಾಲು, ಮಿಲ್ಕು ಇವೆಲ್ಲನೂ ತೊಗೋಬೋದು. And soya. So non vegetarians ಅಂದರೆ ಎಗ್ ವೈಟು ಮತ್ತು ಮೀಟು, ಫಿಶ್ಶು ಇವೆಲ್ಲನೂ ತೊಗೋಬೋದು. ಸೊ ಇದಲ್ಲದೆ ಫ್ಲೂಯಿಡ್ಸು, ಸೊ ನೀರಿನ ಅಂಶ ಇರೋಂಥಂಗೆ ಜಾಸ್ತಿ ಇರೋ ಹಾಗೆ ಅಂದರೆ 4 to 6 litres of fluids ನೀರಿನ ಆಹಾರ ತೊಗೋಬೇಕಾಗತ್ತೆ. Plus outside food better to avoid, ತೊಗೋಬಾರ್ದು. Because ಅದರಲ್ಲಿ ಏನೇನು ಟೇಸ್ಟ್ ಎನ್ಹ್ಯಾನ್ಸಸ್ಗೋಸ್ಕರ ಏನೇನು ಯೂಸ್ ಮಾಡಿರ್ತಾರೋ ಗೊತ್ತಿರಲ್ಲ. And habits, coffee, tea, alcohol or carbonated drinks, smoking ಇವೆಲ್ಲನೂ ಕಡಿಮೆ ಮಾಡ್ಕೋಬೇಕು, ಇಲ್ಲ ಬೆಟರ್ ಟು ಅವಾಯ್ಡ್. ಮತ್ತು ಎಕ್ಸಸೈಸಸ್ ವಿಗರಸ್ ಆಗಿ ಮಾಡೋದು ಇಂಥದ್ದೆಲ್ಲ ಬೇಡ. And long travel, better to avoid long frequent travels. So ಇವೆಲ್ಲ ಫಾಲೋ ಮಾಡೋದ್ರಿಂದ ನಮಗೆ ನೀಟಾಗಿ ಇಂಪ್ಲಾಂಟೇಷನ್ ಕರೆಕ್ಟಾಗಿ ಕೂತ್ಕೊಂಡು ಸಕ್ಸಸ್ಫುಲ್ ಪಾಸಿಟಿವ್ ಪ್ರೆಗ್ನೆನ್ಸಿ ಟೆಸ್ಟ್ ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. Thank you.